ಎಲ್ರಿಗೂ ನಮಸ್ಕಾರ. ಆತ್ಮೀಯ ಸ್ನೇಹಿತರೆ, ನಮ್ಮ ಮೈಸೂರಿನ ದೊರೆ ಶ್ರೀ nalvadi krishnaraja they ಅವರ ಜನ್ಮದಿನದ ಅಂಗವಾಗಿ ನಾವು ಹಾಗೂ ಸಂತೋಷ್ ಸರ್ ಅವರು ಶಾಂತಲಾ ವಿದ್ಯಾಪೀಠ ಸಂಸ್ಥೆಯ ವತಿಯಿಂದ ಒಂದು ಅದ್ಭುತವಾದಂಥ ಒಂದು ಚಿತ್ರವನ್ನು ನೀಡಿ ಅವರಿಗೆ ಒಂದು ದೀಪವನ್ನು ಹಚ್ಚುವುದರ ಮೂಲಕ ಹಾಗೆಯೇ ಒಂದಷ್ಟು ಕಲಾವಿದರಿಗೆ ಒಂದು ಪ್ರೋತ್ಸಾಹವನ್ನು ಮಾಡುವ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಭಾಳ ಖುಷಿಯಾಗುತ್ತೆ. ಒಂದು ಕಲಾವಿದರಿಗೆ ಪ್ರೋತ್ಸಾಹವನ್ನು ಮಾಡುವುದು ಬಹಳ ಪ್ರ ಇಂಪಾರ್ಟೆಂಟ್. ಸೊ ಆ ನಿಟ್ಟಿನಲ್ಲಿ ಸರ್ ನಮಗೆ ಬಹಳ ಸಪೋರ್ಟ್ ಮಾಡಿದ್ದಾರೆ. ಅದೇ ರೀತಿ ನಾವು ನಮ್ಮ ಊರಿನ ದೊರೆ, ಇಲ್ಲಿ ನಡೆದಾಡಿರ್ತಕ್ಕಂತಹ ಹೆಮ್ಮೆಯ ದೊರೆ ನಾಲ್ವಡಿ krishnaraja ರ ಒಂದು ಚಿತ್ರವನ್ನು ಬರೆಯೋಕ್ಕೆ ಬಹಳ ಖುಷಿಯಾಯಿತು. ನಾನು ನನ್ನ ತಂಡ, ನನ್ನ ತಂಡದಲ್ಲಿ ಐದು ಜನ ಸದಸ್ಯರು ಸೇರಿ ಮಾಡಿರುವಂಥದ್ದು. ನನ್ನ ಹೆಸರು ಪುನೀತ್ ಕಲಾವಿದ ಅಂದ್ಬಿಟ್ಟು, ಹಾಗೆಯೇ ಲಕ್ಷ್ಮೀ ಸಿ, ಹಾಗೆಯೇ ಸಂಪ್ರೀತ್, ಹಾಗೆಯೇ ಆದಿತ್ಯ ಪಿ ಮತ್ತು ಸಂಜಯ್ ಸರ್, ಈ ಐದು ಜನರು ಸೇರಿ ಈ ಒಂದು ಚಿತ್ರವನ್ನು ಸಂಪೂರ್ಣಗೊಳಿಸಿದ್ದೀವಿ. ಬೆಳಗ್ಗೆ ನೈಟು ಕೂಡ ಮಾಡಿದ್ವಿ. ನೈಟು ಒಂದು ಸ್ವಲ್ಪ ಮಿಸ್ಟೇಕ್ ಆಗಿತ್ತು, ಮತ್ತೆ ಬೆಳಗ್ಗೆ ರೀವರ್ಕ್ ಮಾಡಿದ್ವಿ. ಒಂದು ಭಯ ಇತ್ತು ಮಳೆ ಬರುತ್ತೆ ಅನ್ನೋದೊಂದು. ಸರ್, ನಾವು ನೈಟು ಸ್ಟಾರ್ಟ್ ಮಾಡಿದ್ವಿ ಹನ್ನೆರಡು ಗಂಟೆಗೆ, ಅದು ಫೇಲ್ಯೂರ್ ಆಯಿತು, ಸರಿ ಬರಲಿಲ್ಲ. ಯಾಕೆಂದರೆ ಒಂದು ಸ್ವಲ್ಪ ಮಳೆ ಭಯ ಭಯ ಇತ್ತು. ಮತ್ತೆ ರೀವರ್ಕ್ ಮಾಡಿದ್ವಿ, ಆರು ಗಂಟೆಯಿಂದ ಒಂದು ಐದು ಗಂಟೆವರೆಗೂ ಮಾಡಿದ್ವಿ. ಮಧ್ಯಾಹ್ನ ತುಂಬ ಬಿಸಿಲಿತ್ತು. ಇದು ಬಂದು ಎಂಟು ಸಾವಿರ ಚದರ ಅಡಿಯಲ್ಲಿದೆ, ಆ ಸ್ಕ್ವೇರ್ ಫೀಟ್ನಲ್ಲಿದೆ. ಇದಕ್ಕೆ ಸಾಕಷ್ಟು ಒಂದು ಮೂವತ್ತರಿಂದ ನಲವತ್ತು ಚೀಲ ರಂಗೋಲಿ ಯೂಸ್ ಮಾಡಿದ್ವಿ. ಒಂದು ಚೀಲ ಬಂದು ನಲ್ವತ್ತು ಕೆ ಜಿ ಚೀಲ ಇರುತ್ತೆ. ಹಾಗೆಯೇ ಒಂದು ಇಪ್ಪತ್ತೈದು ಕೆ ಜಿದು ಒಂದು ಒಂದಷ್ಟು ಚೀಲಗಳು ಇತ್ತು. ಸೊ ತುಂಬ ಹಾರ್ಡ್ ವರ್ಕ್ ಮಾಡಿ ಮಾಡಿದ್ದೀವಿ ಸರ್. ಸರ್, ಮೈಸೂರಿನಲ್ಲಿ ನಾನು ನನ್ನ ತಂಡ ಎಲ್ಲ ಸೇರಿ ಒಂದು ಮೊದಲನೇದಾಗಿ ನಮ್ಮ power star Puneeth Rajkumar sir ಅವರ ಭಾವಚಿತ್ರವನ್ನು ಬರೆದ್ವಿ. ಅದಾದಮೇಲೆ ಅಂಬೇಡ್ಕರ್ ಸರ್ರು, ಹಾಗೆಯೇ ರತನ್ ಟಾಟಾ ಸರ್ರು, ಬಜರಂಗಿ ಎಲ್ಲ ಕೂಡ ಇಲ್ಲೇ ಬರೆದಿದ್ವಿ. ಭಾಳ ಖುಷಿಯಾಗುತ್ತೆ. ನಮ್ಮ ದೊರೆಯನ್ನು ನಾವು ರಂಗೋಲಿಯಲ್ಲಿ ಬಿಟ್ಟಿದ್ದೇವೆ. ಈ ಹಿಂದೆ ಮಂತ್ರಾಲಯದಲ್ಲಿ ನಲವತ್ತ ಎರಡು ಸಾವಿರ ಸ್ಕ್ವೇರ್ ಫೀಟ್ನಲ್ಲಿ ದೊಡ್ಡದಾಗಿ ರಾಯರ ಚಿತ್ರವನ್ನು ಬಿಟ್ಟು ದಾಖಲೆಯನ್ನು ಮಾಡಿದ್ವಿ. ಈಗ ಸಂತೋಷ್ ಅವರ ಸರ್ ಅವರ ನೇತೃತ್ವದಲ್ಲಿ ಈ ಒಂದು ಚಿತ್ರವನ್ನು ಬಿಟ್ಟಿದ್ದೇವೆ. ಅದು ನಮ್ಮ ಮೈಸೂರಿನ ದೊರೆ, ಮೈಸೂರಿನ ಕೋಟೆ ಆಂಜನೇಯ ಸ್ವಾಮಿ ಮುಂಭಾಗದಲ್ಲಿ ಬರೆದಿದ್ದೇವೆ. ಹಾಗೆಯೇ ನಾಲ್ವಡಿ krishnaraja ರ ಅಭಿಮಾನಿಗಳು ಮೈಸೂರಿನ ಪ್ರಜೆಗಳಿಗೆ ಈ ಚಿತ್ರವನ್ನು ಅರ್ಪಿಸಿದ್ದೇವೆ. ಭಾಳ ಖುಷಿಯಾಗುತ್ತೆ. ಈ ಒಂದು ಹುಟ್ಟುಹಬ್ಬವನ್ನು ರಂಗೋಲಿ ಹಾಕುವುದರ ಮೂಲಕ ಅವರ ಭಾವಚಿತ್ರವನ್ನು ಎಂಟು ಸಾವಿರ ಸ್ಕ್ವೇರ್ ಫೀಟ್ನಲ್ಲಿ ಬರೆದು ಒಂದು ಆಚರಿಸ್ತಾ ಇದ್ದೇವೆ. ಅದರಲ್ಲಿ ಈ ಎರಡು ಸಾಧಕರಿಗೆ ಒಂದು ಶಾಂತಲಾ ವಿದ್ಯಾಪೀಠ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸ್ತಾ ಇದ್ದೀವಿ. ಅದೊಂದು ಬಹಳ ಖುಷಿಯಾದಂಥ ವಿಚಾರ.
ನೂರ ನಲವತ್ತೊಂದನೇ ದಿನಾಚರಣೆಯನ್ನ ಹೊಸ ಹೊಸ ರೀತಿಯಲ್ಲಿ ಆಚರಣೆ ಮಾಡುವಂತ ವಿಚಾರವನ್ನ ಮೈಸೂರಿನಲ್ಲಿ ನಾವು ನೋಡ್ತಾ ಇದ್ದೀವಿ. ಅಭಿವೃದ್ಧಿಯ ಹರಿಕಾರ, ಸಮಾನತೆ ಸಮಾಜದಲ್ಲಿ ಮೂಡಬೇಕು ಅನ್ನುವಂಥ ದೂರದೃಷ್ಟಿಯನ್ನು ಇಟ್ಕೊಂಡಿದ್ದಂಥವರು ಅತ್ಯಂತ ದೂರದೃಷ್ಟಿಯುಳ್ಳವರಾಗಿದ್ದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸೇವೆಗಳು ನಾವು ಮೈಸೂರು ನಗರದ ವಾಸಿಗಳಾಗಿ ಅದು ಎಲ್ಲ ಅನುಭವವನ್ನು ಪಡಿತಾ ಇದ್ದೇವೆ. ಇಂಥ ಸನ್ನಿವೇಶದಲ್ಲಿ ನಮ್ಮೆಲ್ಲ ನೆಚ್ಚಿನ ಕಲಾವಿದರು ನಾಲ್ವಡಿಯವರು ಇವತ್ತಿದ್ದಾರೇನೋ ಅನ್ಸುವಂತ ಪ್ರಸ್ತುತತೆಯನ್ನ ಸಮಾಜಕ್ಕೆ ಕೊಡ್ಲಿಕ್ಕಾಗಿ ಈ ಮೈಸೂರಿನ ಅರಮನೆಯ ಉತ್ತರ ದ್ವಾರದಲ್ಲಿ ಸುಮಾರು ಎಂಟು ಸಾವಿರ ಅಡಿಯಲ್ಲಿ ನಾಲ್ವಡಿರವರ ಚಿತ್ರವನ್ನ ಅತ್ಯಂತ ಕಲರ್ಫುಲ್ ಆಗಿ ಆಕರ್ಷಣೀಯವಾಗಿ ಬಿಡಿಸುವಂತ ಪಾತ್ರವನ್ನು ವಹಿಸಿದ್ದಾರೆ. ನನಗೆ ಪುನೀತ್, ಲಕ್ಷ್ಮಿ, ಸಂಪ್ರೀತು, ಸಂಜಯ್ ಇವರೆಲ್ಲರ ಒಂದು ಸಮಾಜಕ್ಕೆ ಕೊಡಬೇಕಾದಂತ ಮೆಸೇಜ್ ಏನಂದ್ರೆ, ನಾವು ನಮಗೆ ಕೊಟ್ಟವರಿಗೆ ಕೃತಜ್ಞತೆಯನ್ನ ಸಲ್ಲಿಸಬೇಕು ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಈ ಕಲೆಯ ಮುಖಾಂತರ ಈ ನಾಡಿನ ದೊರೆಯನ್ನ ಮತ್ತೊಮ್ಮೆ ನಾಡಿಗೆ ತರುವಂತ ಪ್ರಯತ್ನ ಮಾಡಿದ್ದಾರೆ. ಅವರೆಲ್ಲರ ಕಾರ್ಯದ ಹಿಂದೆ ಒಂದು ಆರ್ಥಿಕ ಶಕ್ತಿನೂ ಬೇಕಾಗಿದೆ. ನಮ್ಮ ಸಂತೋಷ್ ಶಾಂತಲಾ ಶಾಲೆಯ ಸಂತೋಷ್ ಅವರು ಅದಕ್ಕೆ ಬೆನ್ನೆಲುಬಾಗಿ ನಿಂತು ನಮ್ಮ ಮಹಾರಾಜರುಗಳನ್ನ ಸದಾಕಾಲ ನೆನೆಯುವಂತ ವಿಚಾರಗಳು ನಮ್ಮೊಂದಿಗಿದೆ ಅನ್ನುವಂಥ ಪ್ರಸ್ತುತಿಯನ್ನ ಹೇಳಲಿಕ್ಕಾಗಿ ಈ ಒಂದು ಶುಭ ಸಂದರ್ಭ ಬಂದಿದೆ. ಅವರೆಲ್ಲರಿಗೂ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಕಲಾವಿದರು ಒಂದ್ ರೀತಿ ಹೇಳುದಾದ್ರೆ ರವಿ ಕಾಣದನ್ನ ಕವಿ ಕಂಡ, ಕವಿ ಕಾಣದನ್ನ ಈ ಕಲಾವಿದರು ಕಂಡ್ರು ಅನ್ನೋದನ್ನ ವಿಶೇಷವಾಗಿ ಹೇಳಿದ್ರೆ ತಪ್ಪಾಗಲಾರದು. ಆ ಈ ಒಂದು ಅದ್ಭುತವಾದಂತ ಕ್ಷಣಕ್ಕೆ ನಾನು ಬರುವಂತ ಅವಕಾಶ ಮಾಡಿಕೊಟ್ಟವರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ, ಮಳೆ ಬರ್ತಾ ಇದೆ, ಅದಕ್ಕೂ ಮೊದಲು ಇದರ ಅದರ ಸಂಕೇತ ಏನಂತಂದ್ರೆ ಒಳ್ಳೇದಾಗ್ಲಿ ಅಂತ. ಮಹಾರಾಜರು ಅವರ ಒಳ್ಳೆಯ ಮನಸ್ಥಿತಿಗಳೇನಿದೆಯೋ, ನಾಲ್ವಡಿ ಕೃಷ್ಣರಾಜರವರ ಮನಸ್ಥಿತಿಗಳೇನಿದೆಯೋ ಅದು ಸದಾಕಾಲ ರಾಜ್ಯ ಸುಭಿಕ್ಷವಾಗಿರ್ಲಿ ಅಂದಿದ್ರು. ಕಳೆದ ಏಳೆಂಟು ದಿವಸದಲ್ಲಿ ಬಿಸಿಲಿತ್ತು, ಎಲ್ಲಿ ಮುಂಗಾರು ಹೊಟ್ಟೋಗುತ್ತೋ ಅನ್ನೋ ನೋವಿತ್ತು. ಮಳೆಯ ಮುಖಾಂತರ ಪುಷ್ಪಾರ್ಚನೆ ಆಗ್ತಾ ಇದೆ. ಇದ್ರ ಮುಖಾಂತರ ರೈತರ ಜೀವನದಲ್ಲಿ, ನಮ್ಮೆಲ್ಲರ ಜೀವನದಲ್ಲಿ ಸಂತಸ ತರಲಿಕ್ಕೆ ಈ ಕಲಾವಿದರ ಪರಿಶ್ರಮಕ್ಕೆ ಮೆಚ್ಚುಗೆ ಭಗವಂತನು ಸೂಚಿಸ್ತಾ ಇದ್ದಾನೆ. ಎಲ್ರಿಗೂ ಧನ್ಯವಾದ.
ನಮಸ್ಕಾರ ಎಲ್ಲರಿಗೂ. ಮೊದಲಿಗೆ ಒಡೆಯರವರ ನೂರ ನಾಲ್ಕನೇ ವರ್ಷದ ಜನ್ಮದಿನದ ಶುಭಾಶಯನ ತೋ ಕೊಡುತ್ತಾ, ಜೊತೆಗೆ ಇನ್ನು ಪರಿಸರ ದಿನಾಚರಣೆ ಮೊನ್ನೆ ಇನ್ನೂ ಆಯಿತು, ಎಲ್ಲರಿಗೂ ಪರಿಸರ ದಿನಾಚರಣೆ ಶುಭಾಶಯನ ಕೋರ್ತಾ, ಶಾಂತಲಾ ವಿದ್ಯಾಪೀಠ ಶಾಲೆಯ ಕಾರ್ಯದರ್ಶಿ. ಈ ಒಂದು ಕಾರ್ಯ ಒಂದು ಮಾಡಬೇಕು ಅಂತ ಅಂದರು ಕಲಾವಿದರು. ಮೊನ್ನೆ ಬಂದರು ಹಂಗಂತ ಸಡನ್ನಾಗಿ ಅನ್ನಿಸ್ತು ನನಗೂ ಮಾಡಬೇಕು, ಇಲ್ಲ ಒಡೆಯರ್ ನಮ್ಮ ಮೈಸೂರಿಗೆ ಏನು ಕೊಡುಗೆ ಕೊಟ್ಟಿದ್ದಾರೆ, ಇಲ್ಲಿ ಇಡೀ ಮೈಸೂರು ಅವ್ರನ್ನ ಎಷ್ಟು ಕೊಂಡಾಡಿದ್ರೂ ಸಾಲದು. ಯಾಕಂದರೆ ಇವತ್ತು ನಾವು ಇಷ್ಟು ಉಸಿರಾಡ್ತಿದ್ದೀವಿ, ಓಡಾಡ್ತಿದ್ದೀವಿ, ಇಷ್ಟು ಚೆನ್ನಾಗಿದ್ದೀವಿ ಅನ್ನೋದಕ್ಕೆ ಅವರು ಇದಕ್ಕೆ ಮೂಲಕರ್ತರು. ಅವರ ಒಂದು ಪ್ರತಿಮೆ, ಅವರ ಒಂದು ಚ ಭಾವಚಿತ್ರ ಬರೆದು ಒಂದು ಕೊಡ್ತಾ ಇದೀವಿ, ಕೊಡುಗೆ ಅಂತ ಮಾಡಬೇಕು. ತಾಯಿ ಚಾಮುಂಡಿಯ ಒಂದು ಆಶೀರ್ವಾದದಿಂದ ಇವತ್ತು ಈ ಈ ಕೆಲಸ ಆಗಿದೆ. ಸೊ ಮಾಡಿದಂಥ ಪುನೀತ್ ಅವ್ರ ತಂಡಕ್ಕೂ ಮತ್ತು ಎಲ್ಲರಿಗೂ ಕೃತಜ್ಞತೆ ಹೇಳ್ತಿದ್ದೀನಿ. Thank you so much. And ಈ ಒಂದು ಇದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ, ಪರಿಸರನೇ ಉಳಿಸಿ ಅಂತ ಈ ಒಂದು ಸಂದೇಶನ ಕೊಡ್ತಾ ನನ್ನ ಶಾಲೆಯಿಂದ ನನ್ನ ಕಾರ್ಯಕ್ರಮ ಇದು ಮಾಡ್ತಾ. ಈ ಕಾರ್ಯಕ್ರಮ ನಮ್ಮ ಶಾಲೆನಲ್ಲಿ ಮಾಡ್ತಾ ಇರೋದು. ಅಂದರೆ ಅಲ್ಲಿ ನಮ್ಮ ಶಾಲೆನಲ್ಲೇ ಮಾಡ್ತಾಯಿದ್ವು, ಬೇರೆ ಬೇರೆ ಪರಿಸರದ್ದು ಈಗ ಮೊನ್ನೆನೂ ಮಾಡಿದ್ವಿ, ಪ್ರೊಸೆಷನ್ ಎಲ್ಲ ಮಾಡಿ ಅಲ್ಲಿ ಸುತ್ತಮುತ್ತ ಜನಗಳಿಗೆ ಗಿಡಗಳು ಕೊಡೋದಾಗಿರ್ಬೋದು, ಈ ಕೆಲಸ ಮಾಡ್ತಾಯಿದ್ದೀವಿ. ಮತ್ತು ದೀಪಾವಳಿ ಹಬ್ಬದ್ದು ಕಾರ್ಯಕ್ರಮದಲ್ಲಿ ನಾವು ಎಲ್ಲರಿಗೂ ಪರಿಸರದ ಬಗ್ಗೆ ಅವೇರ್ನೆಸ್ ಕೊಡ್ತಿರ್ತೀವಿ, ದೀಪಾವಳಿದು ಅವೇರ್ನೆಸ್ ಕೊಡ್ತೀವಿ, ಗಣಪತಿದು ಕೊಡ್ತಾ ಇರ್ತೀವಿ. ಹಲವಾರು ಕಾರ್ಯಕ್ರಮ ನಡೀತಾ ಇರುತ್ತೆ.